या शुभ्रवस्त्रान्विता या वीणावरदण्डमण्डितकरा या श्वेतपद्माच्युतशङ्करा प्रभृति सरस्वती भगवती विश्वे देवो महेश्वरः। गुरु साक्षात् परब्रह्म तस्मै श्री गुरुवे नमः। तस्मै श्री गुरुवे नमः।
ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನಾ ಇದು ಬಂದ್ಬಿಟ್ಟು ನಿಮಗೆ ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕಟ್ಟಾಗುತ್ತೆ. ಅಂದ್ರೆ ಒಂದ್ ದಿನಕ್ಕೆ ಎಷ್ಟು ನಿಮಗೆ ಅಂದ್ರೆ ಆಕ್ಸಿಡೆಂಟ್ ಆದ್ರೆ ನಿಮ್ಮ ನಾಮಿನಿಗೆ ಎರಡು ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಸಿಗುತ್ತೆ. ನೀವು ಕೇಳ್ಬೋದು ನಮಗೆ ಆಕ್ಸಿಡೆಂಟ್.
ಭವನ್, ಎಲ್ಲ ಪಂಚಾಯತಿ ಚೇರ್ಮನ್ ಮೆಂಬರ್ಗಳು ಇವರೆಲ್ಲ ಬಂದಿದ್ದಾರಾ? ಹೌದಣ್ಣ, ಬಂದವರಲ್ಲ. ಎಲ್ಲರಿಗೂ ಮಹತ್ಕಾಂಕ್ಷೆಯ ರಥಯಾತ್ರೆ ನಮ್ಮ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಬಂದಿದೆ.
ಚಿನ್ನಮ್ಮಯ್ಯ ಅವರು ಬಂದರೆ ಕಾರ್ಯಕ್ರಮಕ್ಕೆ. ಅದೇ ರೀತಿ ಸುರೇಶ್ ಸರ್ ಅವರು ಬಂದರೆ ಕಾರ್ಯಕ್ರಮಕ್ಕೆ. ಅಲ್ಲ ಅಲ್ಲಿ ನಮ್ಮ ಸಂಕಲ್ಪ ವಿಕಸಿತ ಭಾರತ, ನಾವು ಈ ಪ್ರತಿಜ್ಞೆಯನ್ನು ಮಾಡುತ್ತಿದ್ದೇವೆ. ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ಮತ್ತು ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡುತ್ತೇವೆ. ವಸಾಹತು ಮನಸ್ಥಿತಿಯ ಎಲ್ಲ ಕುರುಹುಗಳನ್ನು ಅಳಿಸಿ ಹಾಕುತ್ತೇವೆ. ನಮ್ಮ ಪರಂಪರೆಯನ್ನು ಗೌರವಿಸುತ್ತೇವೆ. ಏಕತೆಯನ್ನು ಬಲವರ್ಧನೆಗೊಳಿಸುತ್ತೇವೆ ಮತ್ತು ದೇಶವನ್ನು ರಕ್ಷಿಸುವವರನ್ನು ಗೌರವಿಸುತ್ತೇವೆ. ಪ್ರಜೆಗಳಾಗಿ ನಮ್ಮ ಕರ್ತವ್ಯ ನಿಭಾಯಿಸುತ್ತೇವೆ. ಜೈ ಕರ್ನಾಟಕ, ಜೈ bharath.
बोलो bharath ಮಾತಾ ಕಿ.
ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಂತ ಆ ಒಂದು ಕಾರ್ಯಕ್ರಮದಡಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಈ ದಿನ ಸಭೆಯನ್ನು ಏರ್ಪಡಿಸಿದ್ದೇವೆ. ಈ ಸಭೆಯ ಮುಖ್ಯ ಉದ್ದೇಶ ಏನಂದರೆ, ನಮ್ಮ ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳು ಆಲ್ರೆಡಿ ಎಲ್ಲ ಗೊತ್ತಿರುವಂಥದ್ದು ನಮಗೆ. ನಮ್ಮ ಪಂಚಾಯಿತಿ ಕಡೆಗೆ ಈಗಾಗಲೇ ನರೇಗಾ ಯೋಜನೆಯಡಿ ಎಲ್ಲ ಒಂದು ಗ್ರಾಮಗಳ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಅನುದಾನ ಬಿಡುಗಡೆಯಾಗಿರುವಂಥದ್ದು, ಮತ್ತು ವಸತಿ ಯೋಜನೆಯಡಿ ಫಲಾನುಭವಿಗಳಿಗೆ ಅನುದಾನವನ್ನು ಬಿಡುಗಡೆ ಮಾಡ್ತಾ ಇರೋದು, ಹಾಗೂ ಬೇರೆ ಬೇರೆ ಯೋಜನೆಗಳಾಗಿರ್ಬೋದು. ಈ ಒಂದು ಫ್ರೂಟ್ಸ್ ರೈತರಿಗೆ ಅನುಕೂಲವಾಗುವಂತಹ ಈ ಫ್ರೂಟ್ಸ್ ಯೋಜನೆ ಕಡೆಯಿಂದ ಕೇಂದ್ರ ಸರ್ಕಾರದಿಂದ ಆಗಿರುವಂತಹ ಅನುದಾನ, ಮತ್ತು ನಮ್ಮ ಕೇಂದ್ರ ಸರ್ಕಾರದಿಂದ ಎಲ್ಲ ಒಂದು ಇಲಾಖೆಗಳ ಕಡೆಯಿಂದನೂ ಆಗ್ತಾ ಇದೆ. ಅದು ನಾವೊಂದು ಗ್ರಾಮ ಸಭೆಯನ್ನು ಮಾಡ್ತೇವೆ, ಈಗಾಗಲೇ ಎಲ್ಲ ಮಾಡಿದ್ದೀವಿ ವಾರ್ಡ್ ಸಭೆ, ಗ್ರಾಮ ಸಭೆಗಳನ್ನು. ಅದರಲ್ಲಿ ನಮ್ಮ ಗ್ರಾಮಗಳಿಗೆ ಅನುಕೂಲವಾಗುವಂತಹ ಕಾಮಗಾರಿಗಳನ್ನು ಆಯ್ಕೆ ಮಾಡಿಕೊಂಡಿರುತ್ತೇವೆ. ಆಯ್ಕೆ ಮಾಡಿಕೊಂಡು ಅದೇ ಹೇಳ್ತಾ ಇದ್ದೀನಿ, ಅದೇ ಅದೇ ಹೇಳ್ತೀನಿ. ಹಾಂ, ಈಗಾಗಲೇ ನಾವು ಈ ವಾರ್ಡ್ ಸಭೆ, ಗ್ರಾಮ ಸಭೆಗಳಲ್ಲಿ ಈ ಒಂದು ಜಲ್ ಜೀವನ್ ಮಿಷನ್ ಯೋಜನೆಯಡಿಯಿಂದ ನಮಗೆ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿ ಹೊಸಹಳ್ಳಿ ಗ್ರಾಮ ಆಯ್ಕೆಯಾಗಿದೆ. ಆಲ್ರೆಡಿ ಅಲ್ಲಿ ಒಂದೂವರೆ ಕೋಟಿ ತನಕನೂ ಅನುದಾನ ಈಗ ಬಿಡುಗಡೆ ಆಗಲಿದೆ. ಈ ಒಂದು ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಅಲ್ಲಿ ಇನ್ನೊಂದು ಇಪ್ಪತ್ತು ವರ್ಷ ತನಕನೂ ನೀರಿನ ಕೊರತೆ ಅಭಾವ ಯಾವುದೇ ಇಲ್ದಿರೋ ರೀತಿಯಲ್ಲಿ ಕೇಂದ್ರ ಸರ್ಕಾರದಿಂದ ಅಲ್ಲಿ ಒಂದು ಪ್ಲಾನಿಂಗ್ ನಡೆದಿದೆ. ಅದೇ ಥರ ಅಲ್ಲಿ ಕಾರ್ಯಕ್ರಮ ಮತ್ತು ಕಾಮಗಾರಿಗಳು ಈಗಾಗಲೇ ಸ್ಟಾರ್ಟ್ ಆಗ್ತಾ ಇದೆ. ನಂತರ ಏನು
ಮನೆ ಮನೆಗೂ ನೀರು ನೀರು ನಲ್ಲಿ ನೀರು.
ಮನೆ ಮನೆಗೂ ನಲ್ಲಿಗಳನ್ನು ಹಾಕ್ಸ್ತಾ ಇತ್ತು. ಎಲ್ಲರಿಗೂ ವಂದಿಸುತ್ತಾ ನಮಸ್ತೆ.
ಬಂದಿದ್ದೇವೆ. ಎಲ್ಲ ಇಲ್ಲಿ ಎಲ್ಲ ಸರ್ಕಾರಿ ನೌಕರಿಗಳು ಬಂದಿದ್ದಾರೆ ಎಲ್ಲ ಇಲಾಖೆಯಿಂದ. ಅಂಚೆ ಇಲಾಖೆ ಆಗ್ಬೋದು, ಆರೋಗ್ಯ ಇಲಾಖೆ ಆಗ್ಬೋದು, ರೇಷ್ಮೆ ಇಲಾಖೆ, ತೋಟಗಾರಿಕೆ ಇಲಾಖೆ ಎಲ್ಲ ಬಂದಿದ್ದಾರೆ. ಇಲ್ಲಿ ಬಂದಿರತಕ್ಕಂಥ ಉದ್ದೇಶ ಏನಂದರೆ, ಕೇಂದ್ರ ಸರ್ಕಾರದ ಒಂದು ಕೆಲವು ಯೋಜನೆಗಳು, ಅದರ ಒಂದು ಫಲಾನುಭವಿಗಳು ನೀವು ಆಗಬೇಕನ್ನೋ ಉದ್ದೇಶ ಅಷ್ಟೇ. ಸುಮಾರು ಹತ್ತು ಹದಿನೈದು ಕೇಂದ್ರ ಸರ್ಕಾರದ ಒಂದು ಯೋಜನೆಗಳಿದ್ದಾವೆ. ಬ್ಯಾಂಕ್ ಆಗ್ಬೋದು, ಅಂಚೆ ಇಲಾಖೆ ಆಗ್ಬೋದು, ಅದರಿಂದ ಸುಮಾರು ನೀವು ಫಲಾನುಭವಿಗಳನ್ನು ಪಡ್ಕೋಬೋದು. ಒಂದೇನೆಂದರೆ ಸುಮಾರು ಯೋಜನೆಗಳು ಅಂತ ಹೇಳಿದ್ನಲ್ಲ, ಆ ಯೋಜನೆಗಳು ಯಾವ ಅಂದರೆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಆಗ್ಬೋದು, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ ಆಗ್ಬೋದು, ಅಟಲ್ ಪೆನ್ಷನ್ ಯೋಜನೆ ಆಗ್ಬೋದು, ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಆಗ್ಬೋದು. ಈಗ ಈಗ ಈಗೀಗ ಬಂದಂಥ ಒಂದು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಆಗ್ಬೋದು, ಪ್ರಧಾನಮಂತ್ರಿ ಸ್ವಾನಿಧಿ ಯೋಜನೆ ಆಗ್ಬೋದು. ಈ ಎಲ್ಲ ಯೋಜನೆಗಳಲ್ಲಿ ತಾವೆಲ್ಲ ಫಲಾನುಭವಿಗಳಾಗಬೇಕು ಅನ್ನೋದೇ ಒಂದು ಉದ್ದೇಶ, ಈ ಒಂದು ಸಂಕಲ್ಪ ಯಾತ್ರೆಯ ಒಂದು ಉದ್ದೇಶ.
ಈಗಾಗಲೇ ಎಲ್ಲ ಬ್ಯಾಂಕ್ ಆಗ್ಬೋದು, ಅಂಚೆಗಳು ಅಂಚೆ ಆಗ್ಬೋದು, ಅಂಚೆ ಕಚೇರಿ ಆಗ್ಬೋದು, ಈ ಒಂದು ವ್ಯವಸ್ಥೆಯನ್ನು ನಿಮಗೆ ತಲುಪಿದೆ. ಸುಮಾರು ಜನ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ. ಈಗಾಗಲೇ ನೀವು ಕೂಡಲೇ ಹೋಗಿ ಬ್ಯಾಂಕ್ ಆಗ್ಬೋದು, ಅಂಚೆ ಕಚೇರಿ ಆಗ್ಬೋದು, ಅಲ್ಲಿನ ಒಂದು ಮಾಹಿತಿ ತಿಳ್ಕೊಂಡು ತಾವು ಅಲ್ಲಿ ನೋಂದಾಯಿಸ್ಕೋಬೇಕಂತ ತಮ್ಮಲ್ಲಿ ವಿನಂತಿ. ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಒಂದು ಯೋಜನೆ ಇದೆ. ಅದು ಯಾವ್ದಂದ್ರೆ ಹದಿನೆಂಟನೇ ವಯಸ್ಸಿಂದ ಎಪ್ಪತ್ತು ವಯಸ್ಸುವರೆಗೂ ಅದನ್ನ ವಯೋಮಿತಿಯ ಒಂದು ಇದಿರ್ತದೆ. ವರ್ಷಕ್ಕೆ ಇಪ್ಪತ್ತು ಇಪ್ಪತ್ತು ರೂಪಾಯಿ ಮಾತ್ರ ನಿಮ್ಮ ಒಂದು ಖಾತೆಯಿಂದ ಡೆಬಿಟ್ ಆಗುವಂಥ ಒಂದು ವಿಚಾರ ಅದು. ಆ ಒಂದು ವಯೋಮಿತಿಯ ಒಂದು ಅವಧಿಯಲ್ಲಿ ಏನಾದರೂ ಸಮಸ್ಯೆ ಆಯಿತು, ಏನೋ ತೀರ್ಕೊಂಡ್ಬಿಟ್ರೆ, ಆಕ್ಸಿಡೆಂಟಲ್ ಇಶ್ಯೂಸ್ ಆದರೆ ಎರಡು ಲಕ್ಷವರೆಗೂ ನಿಮ್ಮ ನಾಮಿನಿಗೆ ಬರ್ತದೆ. ಈಗ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಯೋಜನೆಯೂ ಅಷ್ಟೇ, ವರ್ಷಕ್ಕೆ ನಾನ್ನೂರು ಸಾವಿರ ನಾನ್ನೂರ ಮೂವತ್ತಾರು ರೂಪಾಯಿ ನಿಮ್ಮ ಖಾತೆಗೆ ಡೆಬಿಟ್ ಆಗುವಂಥ ವಿಚಾರ ಅದು. ಅದು ಅಷ್ಟೇ, ಅದು ಹದಿನೆಂಟರಿಂದ ಐವತ್ತು ವರ್ಷವರೆಗೂ ವಯೋಮಿತಿಯ ಒಂದು ಯೋಜನೆ ಅದು. ಮತ್ತು ಇನ್ನೊಂದೇನೆಂದರೆ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಒಂದಿದೆ. ಹತ್ತು ಲಕ್ಷವರೆಗೂ ಯಾವುದೇ ಒಂದು ಸೆಕ್ಯೂರಿಟಿ ಇಲ್ದಿರ ನಿಮಗೆ ಲೋನ್ ಕೊಡುವಂಥ ಒಂದು ಯೋಜನೆ ಅದು. ಲೋನ್ ಲೋನ್ ಅಂತದು, ಇದು ಸೋಮನ್ ಸ್ಕೀಮ್ ಅಲ್ಲ ಅದು. ಐವತ್ತು ಸಾವಿರವರೆಗೂ ಶಿಶು ಅನ್ನೋ ಒಂದು ಯೋಜನೆ ಇದೆ. ಐವತ್ತು ಸಾವಿರ ಮೇಲ್ಪಟ್ಟಿರೋದು ಐದು ಲಕ್ಷವರೆಗೂ ಕಿಶೋರ್ ಅನ್ನೋ ಅಂತ ಒಂದು ಲೋನು, ಐದು ಲಕ್ಷ ಮೇಲ್ಪಟ್ಟಿರೋದು ಹತ್ತು ಲಕ್ಷವರೆಗೂ ತರುಣ್ ಅನ್ನೋಂಥ ಒಂದು ಲೋನ್ ಒಂದು ಸ್ಕೀಮ್ ಇದೆ. ಈ ಒಂದು ಒಂದು ಯೋಜನೆ ಒಂದು ಫಲಾನುಭವಿಗಳು ನೀವು ಪಡ್ಕೋಬೇಕು. ಹಾಗೆ ಪ್ರಧಾನಮಂತ್ರಿ ಸ್ವಾನಿಧಿ ಒಂದು ಯೋಜನೆ ಇದೆ. ಅದೇನೆಂದರೆ ಈ ಬೀದಿ ವ್ಯಾಪಾರಿಗಳಿಗೆ ಮೊದಲನೇ ಒಂದು ಹಂತದಲ್ಲಿ ಹತ್ತು ಸಾವಿರ ರೂಪಾಯಿ ಲೋನ್ ಕೊಡ್ತಾ ಇದ್ದಾರೆ. ಅದು ಕಟ್ಟಿದ ನಂತರ ಎರಡನೇ ಒಂದು ಹಂತದಲ್ಲಿ ಇಪ್ಪತ್ತು ಸಾವಿರ ಕೊಡ್ತಾ ಇದ್ದಾರೆ. ಆ ಎರಡನೇ ಒಂದು ಹಂತದಲ್ಲೂ ನೀವು ಕಟ್ ಸರಿಯಾಗಿ ಕಟ್ಟಿದರೆ ಮೂರನೇ ಹಂತದಲ್ಲಿ ಐವತ್ತು ಸಾವಿರ ಐವತ್ತು ಸಾವಿರ ಕೊಡ್ತಾ ಇದ್ದಾರೆ, ಅತಿ ಕಡಿಮೆ ಬಡ್ಡಿಯಲ್ಲಿ. ಮತ್ತು ಈಗ ಪ್ರಧಾನಮಂತ್ರಿ ವಿಶ್ವಕರ್ಮ ಅನ್ನೋ ಒಂದು ಯೋಜನೆ ಬಂದಿದೆ. ಅದರಲ್ಲಿ ಮೊದಲನೇ ಹಂತದಲ್ಲಿ ನಿಮಗೆ ಒಂದು ಲಕ್ಷವರೆಗೂ ಕೊಡ್ತೇವೆ, ಅದು ಕಡಿಮೆ ಬಡ್ಡಿಯಲ್ಲಿ ಕೊಡ್ತಾರೆ. ಮತ್ತು ಎರಡನೇ ಹಂತದಲ್ಲಿ ನೀವು ಸ ಒಂದನೇ ಹಂತದಲ್ಲಿ ಸರಿಯಾಗಿ ಕಟ್ಟಿದರೆ ಎರಡನೇ ಹಂತದಲ್ಲಿ ನಿಮಗೆ ಎರಡು ಲಕ್ಷವರೆಗೂ ಒಂದು ನಿಮಗೆ ಲೋನ್ ಕೊಡ್ತಾ ಇದ್ದಾರೆ, ಬ್ಯಾಂಕ್ ಆಗ್ಬೋದು, ಪೋಸ್ಟ್ ಆಫೀಸಲ್ಲಿ ಕೊಡ್ತಾ ಇದ್ದಾರೆ. ಮೂರನೇ ಹಂತದಲ್ಲಿ ಎರಡನೇ ಹಂತ ಸರಿಯಾಗಿ ಕಟ್ಟಿದರೆ ಮೂರನೇ ಹಂತದಲ್ಲಿ ನಿಮಗೆ ಐದು ಲಕ್ಷವರೆಗೂ ಕೊಡ್ತಾರೆ. ಇದರಲ್ಲಿ ಯಾವುದೇ ರೀತಿಯ ಒಂದು ಸೆಕ್ಯೂ ಸೆಕ್ಯೂ ಕೊಲ್ಯಾಟ್ರಲ್ ಕೇಳೋದಿಲ್ಲ, ಸೆಕ್ಯೂರಿಟಿ ಕೇಳೋದಿಲ್ಲ. ಹಾಗಾಗಿ ಈ ಒಂದು ಎಲ್ಲ ಒಂದು ಸರ್ಕಾರಿ ಯೋಜನೆಗಳಿಂದವೆ ಅದರಿಂದ ನೀವು ಫಲಾನುಭವಿಗಳಾಗಬೇಕಂತ ನಮ್ಮ ಉದ್ದೇಶ. ಇನ್ನೂ ಹಲವು ಇದ್ದಾವೆ. ಅಟಲ್ ಪೆನ್ಷನ್ ಯೋಜನೆ ಅಂತಿದೆ. ಈ ಯೋಜನೆಯಲ್ಲಿ ಹದಿನೆಂಟು ವಯಸ್ಸಿಂದ ಮೂವತ್ತೊಂಬತ್ತು ವಯಸ್ಸವರೆಗೂ ಯಾರು ಇರ್ತಾರೋ ಅವರು ನೋಂದಾಯಿಸ್ಕೋಬೋದು, ರಿಜಿಸ್ಟ್ರೇಷನ್ ಮಾಡ್ಕೋಬೋದು, ಬ್ಯಾಂಕ್ ಆಗ್ಬೋದು, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಆಗಿ ಮಾಡ್ಕೋಬೋದು. ಇದರಲ್ಲಿ ನಿಮಗೆ ಯಾವಾಗ ಅರವತ್ತು ವಯಸ್ಸು ಆಗುತ್ತೋ ನಂತರ ನಿಮಗೆ ಒಂದು ಸಾವಿರದಿಂದ ಹಿಡಿದು ಐದು ಸಾವಿರವರೆಗೂ ನಿಮಗೆ ಪೆನ್ಷನ್ ಬರ್ತದೆ. ಸೊ ಈ ಒಂದು ಯೋಜನೆಯನ್ನು ನೀವು ಅದನ್ನು ಸದು ಸದುಪಯೋಗ ಮಾಡ್ಕೋಬೇಕು.
ಮನೆ ಮನೆ ಕೃಷಿ ಸಾಲ ಅನ್ನೋ ಒಂದು ಉದ್ದೇಶದಿಂದ ನಾವು ಪ್ರತಿ ಬರ್ತಕ್ಕಂಥ ಬ್ರಾಂಚ್, ನಮ್ಮ ಶಾಖೆಗೆ ಬರ್ತಕ್ಕಂಥ ಪ್ರತಿ ಒಂದು ರೈತರಿಗೆ ಕೃಷಿ ಸಾಲ ಕೊಡ್ತಾ ಇದ್ದೇವೆ. ಅದ್ರ ಜೊತೆಗೆ ರೂಪಾಯಿ ಕಾರ್ಡ್ ಅಂತ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿದೆ ಎಲ್ಲ ಗಣ್ಯರಿಗೂ ಸ್ವಾಗತನ ಕೋರ್ತಾ ಈ ಒಂದು ಪ್ರೋಗ್ರಾಮ್ನ ಮುಂದುವರ್ಸೋಣ. ಸೊ ನಮ್ಮಲ್ಲಿ ಕೇಂದ್ರ ಸರ್ಕಾರದಿಂದ ಕೆಲವು ಯೋಜನೆಗಳು ಮತ್ತು ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಅದರಲ್ಲಿ ಕ್ಷಯಮುಕ್ತ ಭಾರತ ಅಂತೇಳಿ ನಾವು ಫಸ್ಟ್ ನಾವು ಅದನ್ನು ಮುಗಿಸ್ಬೇಕು. ಏನು ಕ್ಷಯ ಅಂತ ತಮ್ಗೆಲ್ಲರಿಗೂ ಗೊತ್ತಿದೆ, ಎಲ್ಲರಿಗೂ ಐಡಿಯಾ ಇದೆಯಾ? ಕ್ಷಯ ಮುಕ್ತ, ಕ್ಷಯ ಅಂದರೆ ಟಿ ಬಿ, ಕ್ಷಯ ರೋಗ. ಅದನ್ನು ಕಡಿಮೆ ಮಾಡೋಕ್ಕೆ ನಾವು ಬೇಕಾದಷ್ಟು ಕಷ್ಟಪಡ್ತಾ ಇದ್ದೀವಿ. ಕ್ಷಯ ಟಿ ಬಿಗಂದರೆ ಜಾಸ್ತಿ ಆಯಿತಾ. ಈ ಕೊರೋನಾದಲ್ಲಿ ಕ್ಷಯಮುಕ್ತ ಕ್ಷಯದಿಂದ ಒಂದು ಮೂರು ಲಕ್ಷ ಜನ ತೀರೋಗಿದ್ದಾರೆ. ಸೊ ಅದನ್ನು ನಾವು ಕ್ಷಯಮುಕ್ತ ಮಾಡಬೇಕು. ಯಾರಿಗೆ ಕಫ ಕೆಮ್ಮು ಒಂದು ಹದಿನೈದು ದಿವಸ ಮೇಲೆ ಬರ್ತದೋ ಅವ್ರು ಬಂದು ತಮ್ಮಲ್ಲಿ ನಮ್ಮಲ್ಲಿ ಪರೀಕ್ಷೆ ಮಾಡಿಸ್ಕೋಬೇಕು. ಮಾಡಿಸ್ಕೋಬೇಕು ಮಾಡಿಸ್ಕೊಂಡಿದ್ದೀರಾ? ಯಾರಾದರೂ ಮಾಡಿಸ್ಕೊಂಡಿದ್ದೀರಾ? ವೆರಿ ಗುಡ್, ಎಲ್ಲಾರು ಕೈ ಎತ್ತಿದ್ರು, thank you. ಆ ಟೈಮ್ ಇರಬೇಕು ಅಂತಂದ್ರೆ ನಮ್ಮಿಂದ ಇನ್ನೊಬ್ಬರಿಗೆ ಹರಡಬಾರದು ಅಂತ prevention is better than cure ಅಂತೀವಿ, ಹೌದಾ? ನಮ್ಮಿಂದ ಇನ್ನೊಬ್ರಿಗೆ ಬಂದ್ರೆ ಸಂತೋಷನಾ? ಅದನ್ನೇ ಕ್ವಾರಂಟೈನ್. ನಮ್ಮಿಂದ ಇನ್ನೊಬ್ರಿಗೆ ಬರಬಾರ್ದು, ಅದನ್ನ ಹೆಂಗಾದ್ರೂ ತಡಿ ಹಿಡಿಬೇಕು ಅಂತೇಳಿ ನಾವು ಕ್ವಾರಂಟೈನ್ ಮಾಡೋದು. ಅದು ಆ ಇಷ್ಟು ದಿನ ನಡೀತಾ ಇತ್ತು. ಇನ್ ಮುಂಚೆ ಮೇ ಬಿ ಒಂದು ಮೂರ್ ನಾಲ್ಕು ದಿವಸದಿಂದ ಹೆಚ್ಚಾಗಿದೆ. ಜೆ ಒನ್ ಪ್ರಕರಣ ಅಂತೇಳಿ ಒಂದು ಹೊಸದಾಗಿ ಸೃಷ್ಟಿಯಾಗಿ ಒಂದು ಆಕರಣೆ ತಗೊಂಡು ಅದು ಬರ್ತಾ ಇದೆ ಕೊರೋನಾ. ಸೊ ಅದನ್ನು ನಾವು ತಡೆಗಟ್ಟಬೇಕು ಅಂದ್ರೆ only mask, mask is the important, ಆಯ್ತಾ? ಹತ್ರ ಹೋಗಿ ಶೇಕ್ ಹ್ಯಾಂಡ್ ಕೊಡೋದು ಎಲ್ಲರಿಗೂ ನಮಗೆ ಒಂದು ಅಭ್ಯಾಸ ಆಗೋಗೈತೆ, ಎಲ್ಲರಿಗೂ ಶೇಕ್ ಹ್ಯಾಂಡ್ ಕೊಡ್ತೀರಾ. ಸೊ ಅದನ್ನು ಸ್ವಲ್ಪ ತಡಿಬೇಕು. ಸೊ ತಡೆದು ಮತ್ತೆ ಸ್ಯಾನಿಟೈಸರ್ ಬಳಸಬೇಕು. ಒಂದು ಐದು ರೂಪಾಯಿ ಚಿಕ್ಕದು ಸ್ಯಾನಿಟೈಸರ್ ಸಿಗುತ್ತೆ, ಜೋಬಲ್ಲಿ ಇಟ್ಕೊಂಡ್ರೆ ಎಲ್ಲಿ ಯಾರ ಕೈ ಶೇಕ್ ಹ್ಯಾಂಡ್ ಕೊಟ್ರೇನು ನಾವು ಇದು ಮಾಡಿಕೊಂಡ್ರೆ ಅದನ್ನು ತಡಿ ಹಿಡಿಬೋದು, ಹೌದಾ? ಮಾಡ್ಬೋದಾ? ಆ ಥರ ಮಾಡಿ ಅದನ್ನೇ ಕ್ಷಯಮುಕ್ತ ಭಾರತ, ಕ್ಷಯಮುಕ್ತ ಗ್ರಾಮ ಪಂಚಾಯತಿ ಅಂತ ನಾವು ಮಾಡ್ತೀವಿ. ನೆಕ್ಸ್ಟು ಪ್ರಧಾನಮಂತ್ರಿ ಸುರಕ್ಷಾ ಮಾತೃತ್ವ ಅಭಿಯಾನ ಅಂತೇಳಿ ನಾವು ಗರ್ಭಿಣಿ ಮ ಮಹಿಳೆಯರಿಗೆ ಸೊ ನಾವು ತಪಾಸಣೆ ಮಾಡಿ ಅದರಲ್ಲಿ ಏನೇನು ತೊಂದರೆ ಇದೆ, ಹೈ ರಿಸ್ಕ್, ಇವಾಗ ಸ previous L S C S surgery ಆಗಿರ್ತದಲ್ಲ, ಮಗುನ ತೆಗ್ದಿರ್ತಾರಲ್ಲ ಆಪ್ರೇಷನ್ ಮಾಡಿ, ಅಂಥವ್ರನ್ನ ಸಪ್ರೇಟಾಗಿ ಒಂಬತ್ತನೇ ತಾರೀಕು ಪ್ರತಿ ತಿಂಗಳು ಕರೆಸಿ ಅಂಥವರೇ ಅಲ್ದಿರ ಮತ್ತು ನಮ್ಮ ಹೈ ರಿಸ್ಕ್ ಅನಿಮಿಯಾ ಮುಕ್ತ ಭಾರತ್ ಮಾಡೋಣ ಅಂತೇಳಿ ನಾವೊಂದು ಪ್ಲ್ಯಾನ್ ನರೇಂದ್ರ ಮೋದಿ ಅವ್ರ ಕಡೆಯಿಂದ ಸಂಕಲ್ಪ ಆಗಿದೆ. ಇವಾಗ ಜಾಸ್ತಿ ಜನ ರಕ್ತ ಕಡಿಮೆ ಅಂತೇಳಿ ಬ್ಲಡ್ ಇಂಜೆಕ್ಷನ್ ಹಾಕ್ಸ್ಕೊಂಡಿರ್ತೀರ, ಹೌದಾ?
ಹಾಕ್ಸ್ಕೊಂಡಿದ್ದೀರಾ? ಎಷ್ಟು ಜನ ಹಾಕ್ಸ್ಕೊಂಡಿದ್ದೀರಾ? ಹೆಂಗಸ್ರೇ ಹಾಕ್ಸ್ಕೊಂಡಿರ್ತಾರೆ, ಒಬ್ರು ಇಬ್ರು ಇದ್ದಾರೆ. ಬ್ಲಡ್ ಟೆಸ್ಟ್ ಕ ಬ್ಲಡ್ ಕಡಿಮೆ ಆಗೋದು ಯಾಕೆ ಬರೀ ಬಂದಿರತ್ತೆ? ಮಾಡಿದ್ರೆ ನಮ್ ನಾವು ಸತ್ತದ ಮೇಲೆ ಇನ್ನೊಬ್ರಿಗೆ ಆದ್ರೂ ಉಪಯೋಗ ಆಗತ್ತೆ, ಆ ಕೆಲಸ ಮಾಡ್ಬೋದು, ಹೌದಾ? ಆ ಥರ ಮಾಡಿ ಯಾರಾದರೂ ಇದ್ರೆ. ಭಾರತ್ ಕಾರ್ಡ್ ಅಂತೇಳಿ ಈ ಆಯುಷ್ಮಾನ್ ಭಾರತ್ ಕಾರ್ಡು ತಮಗೆ ಎಲ್ಲರಿಗೂ ನಮ್ಮ ಸರ್ಕಾರದಿಂದ ನಾವು ನೀಡಲಾಗ್ತಾ ಇದೆ. ಕೇಂದ್ರ ಸರ್ಕಾರದಿಂದ ಬಿ ಪಿ ಎಲ್ ಇರೋರಿಗೆ ಐದು ಲಕ್ಷವರೆಗೂ ಇದನ್ನ ಫ್ರೀಯಾಗಿ ಕೊಡ್ತಾರೆ. ಮತ್ತೆ ಒಂದೂವರೆ ಲಕ್ಷ ಎ ಪಿ ಎಲ್ ಇರೋರಿಗೆ ಇನ್ನೂರ ಮೂವತ್ತೊಂಬತ್ತು ಕಾಯಿಲೆಗಳಿಗೆ ಉಚಿತವಾಗಿ ಚಿಕಿತ್ಸೆ ನೀಡ್ತಾರೆ. ಸೊ ಇದೆಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಫ್ರೀಯಾಗಿ ನಡೀತದೆ. ಸೊ ಈ ಪ್ರೋಗ್ರಾಮಿಂದ ನೀವು ಇಲ್ಲಿ ನಮ್ಮ ಹತ್ರ ರಿಜಿಸ್ಟರ್ ಮಾಡ್ಕೋರಿ. ಆಧಾರ್ ಕಾರ್ಡು ಮತ್ತು ಫೋನ್ ನಂಬರ್ ಲಿಂಕ್ ಆಗಿರಬೇಕು. ಸೊ ಇದು ಮಾಡಿದ್ರೆ ನಿಮಗೆ ಎಲ್ಲರಿಗೂ ಇದು ಈ ಕಾರ್ಡ್ನ ನಿಮಗೆ ಕೊಡ್ತೀವಿ. ಈ ಜಸ್ಟ್ ಯಾರು ಕಾರ್ಡ್ ಕೊಡೋದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೋರಿ. ನಿಮ್
ಇದು ಮಹಿಳಾ ಹೆಣ್ಣು ಮಕ್ಕಳಿಗಾಗಿ ಇದು ಬಂದಿರೋದು. ನರೇಂದ್ರ ಮೋದಿ, ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಸ್ಕೀಮನ್ನು ಬಿಟ್ಟಿರೋದು. ಹತ್ತು ವರ್ಷ ಒಳಗಡೆ ಇರೋ ಮಹಿಳೆಯರಿಗಾಗಿ ಕಟ್ಕೋಬಹುದು. ಆದ್ರೆ.
భోజనం లేదనా ఇక్కడికి వచ్చింది.
ಅಲ್ಲಿರೋರು ಇಲ್ಲಿ ಬರ್ಬೇಕು ರೈತರು. ಕಳಿಸಿ ಕಿರ್ಚಕ್ಕ.
ಬಾಗೋಬಾಯಿ ಅವರಿಗೆ ಪ್ರಧಾನಮಂತ್ರಿ ಉಜ್ವಲ ಗ್ಯಾಸ್ ಯೋಜನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಕನೆಕ್ಷನ್ ಅನ್ನು ನೀಡ್ತಾ ಇದ್ದಾರೆ.
ನೀವು ಬನ್ನಿ ಇಲ್ಲಿ,
ಬಾಗೋಬಾಯಿ ಅವರಿಗೆ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಸಿಲಿಂಡರ್ ವಿತರಣಾ ಕಾರ್ಯಕ್ರಮ ನಡೀತಾ ಇದೆ ಬಾಗೋಬಾಯಿ ಅವರಿಗೆ.
ಬನ್ನಿ ಸರ್.
ದೂರ ಬಂದ್ರೆ ಅದೇ ಕಾರಣ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.